ನಮಸ್ತೆ, welcome back to the course Java and Spring Boot beginner course. Previous ವೀಡಿಯೋದಲ್ಲಿ ನಾವು pom dot X M L ಫೈಲ್ನ ಸ್ಟ್ರಕ್ಚರ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಹಾಗೆಯೇ ಅಪ್ಲಿಕೇಶನ್ ಡಾಟ್ ಪ್ರಾಪರ್ಟೀಸ್ ಫೈಲ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಹಾಗೆಯೇ ಸ್ಟಾರ್ಟರ್ಸ್ ಡಿಪೆಂಡೆನ್ಸೀಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ಚೆಕ್ ಮಾಡಿರಿ. ಹಾಗೆಯೇ ನೀವೇನಾದರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ನಾವು Spring Boot DevTools dependency ಬಗ್ಗೆ ಡಿಸ್ಕಸ್ ಮಾಡೋಣ. ಹಾಗೆಯೇ ನಾವು ನಮ್ಮ ಸ್ಪ್ರಿಂಗ್ ಬೂಟ್ ಅಪ್ಲಿಕೇಶನ್ನ ಯಾವ ರೀತಿ ಕಮಾಂಡ್ ಲೈನಿಂದ ರನ್ ಮಾಡ್ಬೋದು. ಇಲ್ಲಿವರೆಗೂ ನಾವು ಯಾವ ರೀತಿ ರನ್ ಮಾಡ್ತಿದ್ವಿ, I D E ಥ್ರೂನೇ ರನ್ ಮಾಡ್ತಾಯಿದ್ವಿ. ಬಟ್ ಇನ್ನೊಂದು ಆಪ್ಷನ್ ಕೂಡ ಇದೆ, ನಾವು I D E ಇಲ್ದಂಗೆ ಕೂಡ ಕೂಡ ನಾವು ನಮ್ಮ ಅಪ್ಲಿಕೇಶನ್ನ ರನ್ ಮಾಡ್ಬೋದು ಕಮಾಂಡ್ ಲೈನ್ ಥ್ರೂ. ಅದನ್ನು ಯಾವ ರೀತಿ ರನ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. ಹಾಗೆಯೇ ಡೆವ್ ಟೂಲ್ಸ್ ಅಂದರೆ ಏನು, ಅದೇನಕ್ಕೆ ನಮಗೆ ಇಂಪಾರ್ಟೆನ್ಸ್ ಇದೆ ಒಂದು ಸ್ಪ್ರಿಂಗ್ ಬೂಟ್ ಡೆವಲಪ್ಮೆಂಟಲ್ಲಿ ನಮಗೆ ಎಷ್ಟು ಇಂಪಾರ್ಟೆನ್ಸ್ ಆಗುತ್ತೆ ಅದನ್ನು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೋ ಫಾರ್ ನಾವು ಏನು ಮಾಡಿದ್ವಿ, ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿದ ಮೇಲೆ ಪ್ರತಿ ಸಲ ನಾವೇನಾದರೂ ಚೇಂಜಸ್ ಮಾಡಿದಾಗ ನಾವು ಅಪ್ಲಿಕೇಶನ್ನ ಸ್ಟಾಪ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡ್ತಾಯಿದ್ವಿ. ಆ ಚೇಂಜಸ್ಸು ರಿಫ್ಲೆಕ್ಟ್ ಆಗಲಿಕ್ಕೆ ಬ್ರೌಸರಲ್ಲಿ ಏನಾದರೂ ಆ ಚೇಂಜಸ್ ರಿಫ್ಲೆಕ್ಟ್ ಆಗಬೇಕು ಅಂತಂದರೆ ಸ್ಟಾಪ್ ಮಾಡ್ತಿದ್ವಿ, ಹಾಗೆಯೇ ರನ್ ಮಾಡ್ತಾಯಿದ್ವಿ. ಬಟ್ ಅದು ಸಣ್ಣ ಅಪ್ಲಿಕೇಶನ್ಸ್ ಆಗಿದ್ದರೆ ಫೈನ್, ಬಟ್ ನಾವು ಎಷ್ಟೊಂದು ದೊಡ್ಡ ಅಪ್ಲಿಕೇಶನ್ಸ್ ಕ್ರಿಯೇಟ್ ಮಾಡಬೇಕಾದ್ರೆ ಎಷ್ಟೊಂದು ಸಲ ಚೇಂಜಸ್ ಮಾಡ್ತಾನೆ ಇರ್ತೀವಿ. ಪ್ರತಿ ಸಲ ಒಂದು ಸಣ್ಣ ಚೇಂಜಸ್ ಮಾಡಿದಾಗ್ಲೂ ಸ್ಟಾಪ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಲಿಕ್ಕೆ ತುಂಬ ಟೈಮ್ ಕನ್ಸ್ಯೂಮಿಂಗ್. ಸೊ ಅದಕ್ಕೋಸ್ಕರ ಸ್ಪ್ರಿಂಗ್ ಟೀಮ್ನವ್ರು ಏನು ಮಾಡಿದ್ದಾರೆ ಅಂತಂದರೆ ಡೆವ್ ಟೂಲ್ಸ್ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡಿದ್ದಾರೆ, ಒಂದು ಫೀಚರ್ನ ಆ್ಯಡ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ ನಾವು ಆ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ವಿ ಅಂತಂದರೆ ಆಟೋಮೆಟಿಕಲಿ ನಾವು ಏನೇ ಚೇಂಜಸ್ ಮಾಡಿದ್ರೂ ಆಟೋಮೆಟಿಕಲಿ ಆ ಚೇಂಜಸ್ಸು ರಿಫ್ಲೆಕ್ಟ್ ಆಗುತ್ತೆ. ಜಸ್ಟ್ ಆಟೋಮೆಟಿಕಲಿ ಅಪ್ಲಿಕೇಶನ್ ಕೂಡ ಬಿಲ್ಡ್ ಆಗುತ್ತೆ. ನೀವು ಸೇವ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಅಪ್ಲಿಕೇಶನ್ ಬಿಲ್ಡ್ ಆಗುತ್ತೆ, ಆ ಚೇಂಜಸ್ ರಿಫ್ಲೆಕ್ಟ್ ಆಗುತ್ತೆ. ನಾವು ಜಸ್ಟ್ ಬ್ರೌಸರ್ನ ರಿಫ್ರೆಶ್ ಮಾಡಿದರೆ ಸಾಕು, ಆಟೋಮೆಟಿಕಲಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಟೈಮ್ ಕನ್ಸ್ಯೂಮ್ ಆಗುತ್ತೆ, ನಮ್ಗೆ ಜಾಸ್ತಿ ಕನ್ಸ್ಯೂಮ್ ಆಗಲ್ಲ, ನಮಗೆ ಟೈಮ್ ತೊಗೊಳ್ಳೋದು ಕಡಿಮೆ ಆಗುತ್ತೆ. ಈಸಿಯಾಗಿ ನಾವು ಜಸ್ಟ್ ಅಪ್ಲಿಕೇಶನ್ನ ಚೇಂಜಸ್ ಮಾಡೋದು, ಸೇವ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಬಿಲ್ಡ್ ಆಗುತ್ತೆ, ಚೇಂಜಸ್ನ ನೋಡ್ಬೋದು. ಪ್ರತಿ ಸಲ ಸ್ಟಾಪ್ ಮಾಡು, ಸ್ಟಾರ್ಟ್ ಮಾಡು, ರೀಸ್ಟಾರ್ಟ್ ಮಾಡು, ಅಷ್ಟೊಂದು ಚಿಂತೆ ಎಲ್ಲ ಇರಲ್ಲ. ಸೊ ಇದನ್ನು ನಾವು ಯೂಸ್ ಮಾಡಿ ಈ ಫೀಚರ್ನ ಯೂಸ್ ಮಾಡ್ಕೋಬೇಕು ಅಂತಂದರೆ ಜಸ್ಟ್ ಒನ್ ಡಿಪೆಂಡೆನ್ಸಿನ ನಮ್ಮ ಅಪ್ಲಿಕೇಶನಿಗೆ ಆ್ಯಡ್ ಮಾಡಬೇಕು. ನಾವು ಯಾವ ರೀತಿ ಸ್ಟಾರ್ಟರ್ ಡಿಪೆಂಡೆನ್ಸೀಸ್ನೆಲ್ಲ ಆ್ಯಡ್ ಮಾಡ್ತಿದ್ವಲ್ಲ ಅದೇ ರೀತಿ ಸ್ಪ್ರಿಂಗ್ ಇನಿಷಿಯಲೈಸರಿಗೆ ಹೋಗ್ಬಿಟ್ಟು ನಾವು ಆ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ವಿ ಅಂತಂದರೆ ಮುಗೀತು. ಬಟ್ ನೀವೇನಾದರೂ ಇಂಟೆಲಿಜೆ ಐಡಿಯಾನ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಒನ್ ಸ್ಮಾಲ್ ಚೇಂಜಸ್ ಮಾಡಬೇಕಾಗುತ್ತೆ. But S T S I D ಆಗಿರ್ಬೋದು, ಎಕ್ಲಿಪ್ಸ್ I D ಆಗಿರ್ಬೋದು, ಅದೇನಾದರೂ ನೀವು ಯೂಸ್ ಮಾಡ್ತಿದ್ದೆ ಅಂದರೆ ಆಟೋಮೆಟಿಕಲಿ ಆ ಡಿಪೆಂಡೆನ್ಸಿ ಆ್ಯಡ್ ಮಾಡಿದ ತಕ್ಷಣ ಒಂದು ಸಲ ಸ್ಟಾಪ್ ಮಾಡಿರಿ, ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡಿರಿ, ಮುಗೀತು. ನೆಕ್ಸ್ಟ್ ಟೈಮಿಂದ ನೀವು ಏನೇ ಚೇಂಜಸ್ ಮಾಡಿದ್ರು ಆಟೋಮೆಟಿಕಲಿ ಚೇಂಜಸ್ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ. ಬಟ್ ಜಸ್ಟ್ ಇಂಟೆಲಿಜೆ ಐಡಿಯಾದಲ್ಲಿ ಆ ಒಂದು ಫೀಚರ್ನ ನೀವು ಎನೇಬಲ್ ಮಾಡಬೇಕಾಗುತ್ತೆ. ನಾನು ತೋರಿಸ್ತೀನಿ ಯಾವ ಫೀಚರ್ ಅದನ್ನು ಎನೇಬಲ್ ಮಾಡಬೇಕು, ಆ ಚೇಂಜಸ್ ರಿಫ್ಲೆಕ್ಟ್ ಆಗಬೇಕು ಅಂತಂದರೆ. ಸೊ ಫಸ್ಟಿಗೆ ನಾವು ಡೆವ್ ಟೂಲ್ಸ್ನ ಯುಟಿಲೈಸ್ ಮಾಡ್ಕೋಬೇಕು ಅಂತಂದರೆ ಡೆವಲಪ್ಮೆಂಟ್ ಸ್ಟೆಪ್ಸ್ ಏನು, Development ಸ್ಟೆಪ್ಸಲ್ಲಿ first steps add the dependency, add the dependency. This is the first step. ಅದಾದಮೇಲೆ ಸೆಕೆಂಡ್ ಸ್ಟೆಪ್ಪು, ನಾವೇನಾದರೂ ಇಂಟೆಲಿಜೆ ಐಡಿಯಾನ ಯೂಸ್ ಮಾಡ್ತೀವಿ ಅಂತಂದರೆ ಅಡಿಷನಲ್ ಕಾನ್ಫಿಗರೇಷನ್ನ ಮಾಡಬೇಕಾಗುತ್ತೆ. ಸೊ ನಾವು ಈ ಒಂದು ಕೋರ್ಸಲ್ಲಿ ಇಂಟೆಲಿಜೆ ಐಡಿಯಾದಲ್ಲಿ ಐಡಿಯಾ ಯೂಸ್ ಮಾಡ್ತಿರೋದ್ರಿಂದ ಒಂದು ಅಡಿಷನಲ್ ಕಾನ್ಫಿಗರೇಷನ್ ಮಾಡಬೇಕಾಗುತ್ತೆ. ಆ ಕಾನ್ಫಿಗರೇಷನ್ ಅಂತ ತೋರ್ಸೋಣ. Configure the DevTools in IntelliJ only. This is only for ಇಂಟೆಲಿಜೆದಲ್ಲಿ, ಓಕೆನಾ? So this is the second step. So ಇಷ್ಟು ಮಾಡಿದ್ವಿ ಅಂತಂದರೆ ಆಟೋಮೆಟಿಕ್ಕಾಗಿ ನಮಗೆ ಚೇಂಜಸ್ ಎಲ್ಲ ರಿಫ್ಲೆಕ್ಟ್ ಆಗ್ತಾ ಬರುತ್ತೆ. ನಾವು ಈಸಿಯಾಗಿ ಒಂದು ಮೇಕ್ ಚೇಂಜಸ್ನ ಮಾಡ್ಬೋದು, ಸೇವ್ ಮಾಡ್ಬೋದು, ರಿಫ್ಲೆಕ್ಟ್ ಆಗುತ್ತೆ. ಓಕೆ, ಇದನ್ನು ನಾವು ಆಮೇಲೆ ಟೆಸ್ಟ್ ಮಾಡಿ ನೋಡೋಣ. ಅದಕ್ಕಿಂತ ಮುಂಚೆ ನಾವು ಸ್ಪ್ರಿಂಗ್ ಬೂಟ್ ಅಪ್ಲಿಕೇಶನ್ಸ್ನ ಯಾವ ರೀತಿ ಕಮಾಂಡ್ ಲೈನ್ ಥ್ರೂ ರನ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. ಸೋ ಫಾರ್ ನಾವು ಯಾವ ರೀತಿ ರನ್ ಮಾಡ್ತಿದ್ವಿ, ಆ I D ಒಳಗಡೆಗೆ ರನ್ ಅಂತ ಒಂದು ಆಪ್ಷನ್ ಇರ್ತಿತ್ತು, ಅದನ್ನು ಯೂಸ್ ಮಾಡ್ಕೊಂಡು ನಾವು ಅಪ್ಲಿಕೇಶನ್ನ ರನ್ ಮಾಡ್ತಿದ್ವಿ, ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಿತ್ತು. ಬಟ್ ನಾವು I D ಇಲ್ದಂಗೆ ಕೂಡ ನಾವು ಅದನ್ನು ರನ್ ಮಾಡ್ಬೋದು. ಸೊ ಫಸ್ಟು ರನ್ ಮಾಡಬೇಕಂದ್ರೆ ಏನು ಮಾಡಬೇಕು, ನಾವು ಅದನ್ನು ಬಿಲ್ಡ್ ಮಾಡಬೇಕು, ಓಕೆನಾ? So how to run through command line. ನಾವು ಕಮಾಂಡ್ ಲೈನಲ್ಲಿ ಏನಾದರೂ ರನ್ ಮಾಡ್ತಿದ್ದೀವಿ ಅಂತಂದರೆ ಏನೆಲ್ಲ ಮಾಡಬೇಕು? First step build the application. ನಾವು ಅದನ್ನು ಬಿಲ್ಡ್ ಮಾಡಬೇಕು. Build the application, this is the first step. So ನಾವು ಬಿಲ್ಡ್ ಮಾಡಬೇಕು ಅಂತಂದರೆ ನಮಗೆ ಈಸಿಯಾಗಿ ಬಿಲ್ಡ್ ಮಾಡ್ಬೋದು. ಹೆಂಗಪ್ಪ ಅಂತಂದರೆ ಒಂದು I D ಇದಲ್ಲೇ ಆಪ್ಷನ್ ಇರುತ್ತೆ, ಬಿಲ್ಡ್ ಆಪ್ಷನ್ ಮೇವನ್ ಇದೆ ಅಲ್ಲ, ಅಲ್ಲಿ ನಮಗೆ I D ದಲ್ಲಿ ಆ ಮೇವನಿಂದ ಒಂದು ಆಪ್ಷನ್ ಕೊಟ್ಟಿರ್ತಾರೆ ನಮಗೆ, ಕ್ಲೀನ್ ಆ್ಯಂಡ್ ಇನ್ಸ್ಟಾಲ್ ಅಂತೇಳಿ ಅಥವಾ ಕ್ಲೀನ್ ಆ್ಯಂಡ್ ಬಿಲ್ಡ್ ಅಂತೇಳಿ. ಅದನ್ನು ನಾವು ಬಿಲ್ಡ್ ಮಾಡಿದ್ವಿ ಅಂತಂದರೆ ಅಪ್ಲಿಕೇಶನ್ ಬಿಲ್ಡ್ ಆಗುತ್ತೆ, ನಮಗೆ ಒಂದು ಜಾರ್ ಫೈಲ್ ಜನ್ರೇಟ್ ಆಗುತ್ತೆ. ಎಲ್ಲಿ ಟಾರ್ಗೆಟ್ ಫೋಲ್ಡರಲ್ಲಿ ನಮಗೆ ಒಂದು ಜಾರ್ ಫೈಲ್ ಜನ್ರೇಟ್ ಆಗುತ್ತೆ. ಆ ಜಾರ್ ಫೈಲ್ನ ನಾವು ಇಟ್ಕೊಂಡು ಜಾವಾ ಕಮಾಂಡ್ ಥ್ರೂ ನಾವು ರನ್ ಮಾಡ್ಬೋದು. ಜಾವಾ ಕಮಾಂಡ್ ಏನಪ್ಪ ರನ್ ಮಾಡಲಿಕ್ಕೆ, to run the jar we are going to use the command. ಯಾವ ಕಮಾಂಡ್ನ ಯೂಸ್ ಮಾಡ್ತೀವಿ? ಜಾವಾ ಹೈಫನ್ ಜಾರ್, ಇದನ್ನು ಈ ಒಂದು ಕಮಾಂಡ್ನ ಯೂಸ್ ಮಾಡ್ತೀವಿ, followed by file name dot jar. ಯಾವುದೊಂದು ಜಾರ್ ಫೈಲ್ ಜನ್ರೇಟ್ ಆಗಿರುತ್ತಲ್ಲ ಆ ಒಂದು ಫೈಲ್ನ ನಾವು ಪ್ರೊವೈಡ್ ಮಾಡಬೇಕು, ಇನ್ಪುಟ್ ಆಗಿ ಪ್ರೊವೈಡ್ ಮಾಡಬೇಕು. ಅದೇನು ಮಾಡುತ್ತೆ, ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡುತ್ತೆ. ಸೊ ನಾವಿಲ್ಲಿ ಏನು ಮಾಡ್ತಿದ್ದೀವಿ, ಯಾವುದೇ ಥರ ಎಕ್ಸ್ಟರ್ನಲ್ ಸರ್ವರ್ನ ನಾವು ಆ್ಯಡ್ ಮಾಡ್ತಾ ಇಲ್ಲ, ಯಾವುದೇ ಥರ ಸರ್ವರ್ನ ಇನ್ಸ್ಟಾಲ್ ಮಾಡ್ತಾ ಇಲ್ಲ. ಏನಕ್ಕೆ ಅಂತಂದರೆ ನಾವು ನಮ್ಮ ಅಪ್ಲಿಕೇಶನ್ನ ಜಾರ್ ಫೈಲಾಗಿ ಬಿಲ್ಡ್ ಮಾಡಿದ್ವಿ, ಪ್ಯಾಕೇಜ್ ಮಾಡಿರೋದು ನಾವು ಜಾರ್ ಫೈಲಾಗಿ ಮಾಡಿರೋದ್ರಿಂದ ಆಟೋಮ್ಯಾಟಿಕಲಿ ಆ ಒಂದು ಜಾರ್ ಫೈಲ್ ಒಳಗಡೆಗೆ ಎಂಬೆಡೆಡ್ ಟಾಮ್ ಕ್ಯಾಟ್ ಸರ್ವರು ಇನ್ಕ್ಲೂಡ್ ಆಗಿರುತ್ತೆ. ಸೊ ಆಟೋಮ್ಯಾಟಿಕಲಿ ಈ ಕಮಾಂಡ್ನ ರನ್ ಮಾಡಿದ ತಕ್ಷಣ ಆಟೋಮ್ಯಾಟಿಕಲಿ ಒಂದು ಟಾಮ್ ಕ್ಯಾಟ್ ಸರ್ವರ್ ರನ್ ಆಗುತ್ತೆ. ಆ ಟಾಮ್ ಕ್ಯಾಟಿನ port eight zero eight zero by default ಆಗುತ್ತೆ. ನೀವೇನಾದರೂ ಚೇಂಜ್ ಮಾಡಿದ್ರಿ ಅಂತಂದರೆ ಬೇರೆ ಪೋರ್ಟಲ್ಲಿ ರನ್ ಆಗ್ ರನ್ ಆಗುತ್ತೆ. ಬಟ್ ನೀವು ಯಾವುದೇ ಥರ ಪೋರ್ಟ್ ಚೇಂಜ್ ಮಾಡಿಲ್ಲ ಅಂತಂದರೆ ಡಿಫಾಲ್ಟಾಗಿ ಏಯ್ಟ್ ಜೀರೋ ಏಯ್ಟ್ ಜೀರೋ ಅನ್ನೋ ಪೋರ್ಟಲ್ಲಿ ರನ್ ಆಗ್ತಿರುತ್ತೆ. ಸೊ ನಾವು ಅಪ್ಲಿಕೇಶನ್ನ ಆ ಒಂದು ಬ್ರೌಸರಲ್ಲಿ ಆ ಒಂದು ಪೋರ್ಟ್ನ ಯೂಸ್ ಮಾಡಿ ನಾವು ಅಪ್ಲಿಕೇಶನ್ನ ವ್ಯೂ ಮಾಡ್ಬೋದು. ಇದು ಒನ್ ವೇ ಆಯಿತು. ಇನ್ನೊಂದು ರೀತಿ ನಾನು ಮುಂಚೆಗೆ ಹೇಳ್ದಂಗೆ ನಮ್ಮ ಅಪ್ಲಿಕೇಶನ್ ಒಳಗಡೆಗೆ ನಾವು ಮೇವನ್ನ ಇನ್ಸ್ಟಾಲ್ ಮಾಡಿಲ್ಲಪ್ಪ, ಅಂತಂದರೆ ನಾವು ಎರಡು ಫೈಲ್ನ ಸ್ಪೆಸಿಫಿಕ್ಕಾಗಿ ನೋಡಿದ್ವಿ. ಒಂದು M V N W dot C M D, ಅದು ವಿಂಡೋಸ್ ಪ್ಲ್ಯಾಟ್ಫಾರ್ಮಿಗೆ ಇರೋವಂಥ ಫೈಲು. ಅದೇ ರೀತಿ ಇನ್ನೊಂದು ಎಮ್ ವಿ ಎನ್ ಡಬ್ಲ್ಯೂ ಅಂತೇಳಿ. ಸೊ ಆ ಫೈಲ್ನ ನಾವು ಶೆಲ್ ಸ್ಕ್ರಿಪ್ಟ್ ಅದು ಅದನ್ನು ನಾವು ಯುನಿಕ್ಸ್ ಪ್ಲ್ಯಾಟ್ಫಾರ್ಮ್ಸಿಗೆ ಅಥವಾ ಮ್ಯಾಕ್ ಓ ಎಸ್ಗೆ ನಾವು ಅದನ್ನು ಯೂಸ್ ಮಾಡ್ತೀವಿ. ಅದನ್ನು ಕೂಡ ಯೂಸ್ ಮಾಡಿಕೊಂಡು ನಾವು ಅಪ್ಲಿಕೇಶನ್ನ ರನ್ ಮಾಡ್ಬೋದು ಈಸಿಯಾಗಿ. ಸೊ ಅದನ್ನು ಯಾವ ರೀತಿ ರನ್ ಮಾಡೋದಕ್ಕೆ ಅಂತಂದರೆ command using M V N W dot command or using M V N W ಇದನ್ನು ಯೂಸ್ ಮಾಡಿಕೊಂಡು ನಾವೇನಾದ್ರು ಅಪ್ಲಿಕೇಶನ್ನ ರನ್ ಮಾಡಬೇಕು ಅಂತಂದರೆ ಫಸ್ಟಿಗೆ ಎಗೇನ್ ನಾವು ಅದನ್ನು ಬಿಲ್ಡ್ ಮಾಡಬೇಕು. ಬಿಲ್ಡ್ ಮಾಡಲಿಕ್ಕೆ ಎಗೇನ್ ನಾವು ಸೇಮ್ ಈ ಒಂದು ಎಮ್ ವಿ ಎನ್ ಡಬ್ಲ್ಯೂ ಥ್ರೂನೇ ನಾವು ಬಿಲ್ಡ್ ಕೂಡ ಮಾಡ್ಬೋದು. ಹೆಂಗಪ್ಪ ಬಿಲ್ಡ್ ಮಾಡೋದು ಅಂತಂದರೆ ಎಮ್ ವಿ ಎನ್ ಡಬ್ಲ್ಯೂ ನಾವೇನಾದರೂ ಆ ಒಂದು ಕಮಾಂಡ್ ಆ ಒಂದು ಫೈಲ್ ಥ್ರೂ ನಾವೇನಾದರೂ ರನ್ ಮಾಡ್ತಿದ್ದೀವಿ ಅಂತಂದರೆ M V N W package package ಕೊಟ್ವಿ ಅಂತಂದರೆ ಆಟೋಮ್ಯಾಟಿಕಲಿ ಇದೇನು ಮಾಡುತ್ತೆ, ಅಪ್ಲಿಕೇಶನ್ನ ಬಿಲ್ಡ್ ಮಾಡುತ್ತೆ. So it will build the application, it will build the application. ಓಕೆನಾ? ಸೊ ಈ ಕಮಾಂಡ್ನ ನೀವು ರನ್ ಮಾಡಬೇಕು ಅಂತಂದರೆ ಫಸ್ಟು ಆ ಡೈರೆಕ್ಟ್ರಿ ಒಳಗಡೆ ಹೋಗಬೇಕು. ಏನಕ್ಕೆ ಅಂತಂದರೆ ಎಮ್ ವಿ ಎನ್ ಡಬ್ಲ್ಯೂ ಎಲ್ಲಿ ಪ್ರೆಸೆಂಟ್ ಆಗಿರುತ್ತೆ, ಆ ಒಂದು ಪ್ರಾಜೆಕ್ಟ್ ಒಳಗಡೆಗೆ ಪ್ರೆಸೆಂಟ್ ಆಗಿರೋದ್ರಿಂದ ಆ ಪ್ರಾಜೆಕ್ಟ್ ಪೇರೆಂಟ್ ಡೈರೆಕ್ಟ್ರಿಗೆ ಹೋಗ್ಬೇಕು ನೀವು. ಆ ಡೈರೆಕ್ಟ್ರಿಯಿಂದ ನೀವು ಈ ಕಮಾಂಡ್ನ ಎಂಟರ್ ಮಾಡಿದ್ರಿ ಅಂತಂದರೆ ಆಟೋಮ್ಯಾಟಿಕಲಿ ಅದು ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡುತ್ತೆ. ನೀವು ಸುಮ್ಮನೆ ಎಲ್ಲೋ ಸಿ ಡ್ರೈವಲ್ಲಿ ನಿಂತ್ಕೊಂಡು ಎಮ್ ವಿ ಎನ್ ಡಬ್ಲ್ಯೂ ಅಂತ ಹೊಡೆದ್ರಿ ಅಂತಂದರೆ ಕಮ್ಮ ಟೈಪ್ ಮಾಡಿದ್ರಿ ಅಂತಂದರೆ ನಿಮಗೆ ಕಂಪ್ಯೂಟರ್ಗೆ ಈ ಕಮಾಂಡ್ನ ರೆಕಗ್ನೈಸ್ ಮಾಡಲಿಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಈ ಒಂದು M V N W file ಇರೋದು ಪ್ರಾಜೆಕ್ಟ್ ಒಳಗಡೆಗೆ. ಸೊ ನಾವು ಈ ಕಮಾಂಡ್ನ ಯೂಸ್ ಮಾಡಿ M V N W use ಮಾಡ್ಕೊಂಡು ನಾವೇನಾದರೂ ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ತಿದ್ದೀವಿ, ಪ್ಯಾಕೇಜ್ ಮಾಡ್ತಿದ್ದೀವಿ ಅಂತಂದರೆ ಆ ಡೈರೆಕ್ಟ್ರಿಗೆ ಹೋಗಬೇಕು. That is the first step. So ಅದಾದಮೇಲೆ ಇದನ್ನು ರನ್ ಮಾಡಬೇಕು ಅಂತಂದರೆ ಅಗೈನ್ ಎಮ್ ವಿ ಎನ್ ಡಬ್ಲ್ಯೂ ಈ ಕಮಾಂಡ್ನ ರನ್ ಮಾಡಿದ್ವಿ ಅಂತಂದರೆ ಆಟೋಮ್ಯಾಟಿಕಲಿ ಅಪ್ಲಿಕೇಶನ್ನು ರನ್ ಆಗುತ್ತೆ. ಓಕೆನಾ? ಸೊ ಇದಿಷ್ಟು ನಾವು ಯೂಸ್ ಮಾಡೋದು. ಓಕೆನಾ? ಸ್ಪ್ರಿಂಗ್ ಅಥವಾ Spring Boot ಅಂತ ನಾನು ಮರ್ತಿದ್ದೀನಿ, ಆ ಕಮಾಂಡ್ನ ಚೆಕ್ ಮಾಡೋಣ ಬೇಕಿದ್ರೆ. ಸೊ ಇದನ್ನು ನಾವು ಟೈಪ್ ಮಾಡಿದ್ವಿ ಅಂತಂದರೆ ಆಟೋಮೆಟಿಕಲಿ ಅಪ್ಲಿಕೇಶನ್ ರನ್ ಆಗುತ್ತೆ. ಎಗೈನ್ ಇದು ಈ ಒಂದು ಕಮಾಂಡ್ನ ಕೂಡ ನಾವು ಎಕ್ಸಿಕ್ಯೂಟ್ ಮಾಡಬೇಕು ಅಂತಂದರೆ ಆ ಡೈರೆಕ್ಟ್ರಿ ಒಳಗಡೆಗಿರಬೇಕು. ಬಟ್ ಜಾವಾ ಫೈಲ್ನ ನಾವೇನಾದರೂ through jar file already generate ಮಾಡಿದ್ದೀವಪ್ಪ, ಆ ಜಾರ್ ಫೈಲ್ನ ನಾವು ಜಾವಾ ಕಮಾಂಡ್ ಯೂಸ್ ಮಾಡಿ ನಾವು ರನ್ ಮಾಡಬೇಕು ಅಂತಂದರೆ ಅದನ್ನು ನಾವು ಎಲ್ಲಿಂದನಾದರೂ ಮಾಡ್ಬೋದು. ಏನಕ್ಕೆ ಅಂತಂದರೆ ಜಾವಾನ ನಾವು ಆಲ್ರೆಡಿ ಒಂದು ಎನ್ವಿರಾನ್ಮೆಂಟ್ ವೇರಿಯೇಬಲ್ಸಿಗೆ ಸೆಟ್ ಮಾಡಿರ್ತೀವಿ ಜೆ ಡಿ ಕೆನ. ಸೊ ಹಾಗಾಗಿ ಜಾವಾ ಕಮಾಂಡ್ ಎಲ್ಲಿಂದ ಬೇಕಾದರೂ ಎಕ್ಸಿಕ್ಯೂಟ್ ಆಗುತ್ತೆ. But using M V N W ಮಾತ್ರ ನೀವು ಆ ಡೈರೆಕ್ಟ್ರಿ ಒಳಗಡೆಗೆ ಇರಬೇಕು. ಸೊ ಇದಿಷ್ಟು ಈ ಒಂದು ಲೆಕ್ಚರ್ಸಲ್ಲಿ ಡಿಸ್ಕಸ್ ಮಾಡೋಣ. ಓಕೆನಾ? ಯಾವ ರೀತಿ ಡೆವ್ ಟೂಲ್ಸ್ನ ಯೂಸ್ ಮಾಡೋದು, ಯಾವ ರೀತಿ ಅಪ್ಲಿಕೇಶನ್ನ ಕಮಾಂಡ್ ಲೈನ್ ಥ್ರೂ ರನ್ ಮಾಡ್ಬೋದು. ಓಕೆನಾ? ಕ್ವಿಕ್ಕಾಗಿ ಇಂಟೆಲಿಜೆ ಐಡಿಯಾಗೆ ಹೋಗೋಣ, ಅಲ್ಲಿ ಡೆವ್ ಟೂಲ್ಸ್ನ ಆ್ಯಡ್ ಮಾಡಿ ಟೆಸ್ಟ್ ಮಾಡೋಣ.
ಓಕೆ, ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡಿದ್ದೀನಿ. ಸೊ ಫಸ್ಟಿಗೆ ಏನು ಮಾಡೋಣ, ನಾವು ಡೆವ್ ಟೂಲ್ಸ್ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಏನು ಮಾಡೋಣ ಅಂತಂದರೆ, ಫಸ್ಟು ನಾನು ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡ್ತೀನಿ. So let start the application. Application start ಮಾಡಿದ ಮೇಲೆ ಓಕೆ, ಈಗೇನು ಮಾಡ್ತೀನಿ ಅಂತಂದರೆ hello dot H T M L ಫೈಲ್ಗೆ ಹೋಗೋಣ. ಇಲ್ಲೇನು ಮಾಡ್ತೀನಿ ಅಂತಂದರೆ just I am learning Spring Boot and adding dev tools. ಓಕೆನಾ, ಇದನ್ನು ನಾನು ಚೇಂಜಸ್ ಮಾಡಿದ್ದೀನಿ. ಈಗ ಆಟೋಮೆಟಿಕಲಿ ನಾವೇನು ಮಾಡೋಣ, ಬ್ರೌಸರಿಗೆ ಹೋಗ್ಬಿಟ್ಟು ಸೊ ಯಾವ ಪೋರ್ಟಲ್ ರನ್ ಆಗ್ತಿದೆ, nine zero nine zero portal run ಆಗ್ತಿದೆ. ನಾನೀಗ ಬ್ರೌಸರ್ ಓಪನ್ ಮಾಡ್ತೀನಿ. ಓಕೆ, ಬ್ರೌಸರಲ್ಲಿ local host nine zero nine zero. So ನಮಗೆ changes, okay let me okay start. Okay, ನಾನೀಗ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡಿದ್ದೆ, ನನಗೆ ಯಾವುದೇ ಥರ ಚೇಂಜ್ ಚೇಂಜಸ್ಸು ರಿಫ್ಲೆಕ್ಟ್ ಆಗಿಲ್ಲ, ಹೌದಾ? ಸೊ ನಾನು ಆ್ಯಡಿಂಗ್ ಡೆವ್ ಟೂಲ್ಸ್ ಅಂತ ಟೈಪ್ ಮಾಡಿದ್ದೀನಿ, ನಮಗೆ ಚೇಂಜಸ್ಸು ರಿಫ್ಲೆಕ್ಟ್ ಆಗಿಲ್ಲ. ಓಕೆನಾ, ನಾನು ಇದನ್ನು ರಿಫ್ಲೆಕ್ಟ್ ಆಗಬೇಕು ಅಂದರೆ ಏನು ಮಾಡಬೇಕು, ಫಸ್ಟು ಸ್ಟಾಪ್ ಮಾಡಬೇಕು, ಮತ್ತೆ ರೀಸ್ಟಾರ್ಟ್ ಮಾಡಬೇಕು. ಓಕೆನಾ, ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ಡೆವ್ ಟೂಲ್ಸ್ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡ್ತೀನಿ. ಸೊ ಏನು ಮಾಡೋಣ ಅಂತಂದರೆ ಕ್ವಿಕ್ಕಾಗಿ ಸ್ಟಾರ್ಟ್ ಡಾಟ್ ಸ್ಪ್ರಿಂಗ್ ಡಾಟ್ ಐಗೆ ಹೋಗೋಣ. ಅಲ್ಲಿ ಆ್ಯಡ್ ಡಿಪೆಂಡೆನ್ಸೀಸ್ನ ಕೊಟ್ಬಿಟ್ಟು ಡೆವ್ ಟೂಲ್ಸ್ ಅಂತ ಸರ್ಚ್ ಮಾಡಿರಿ. Spring Boot dev tools provides fast application restarts, live reload and configuration for enhanced development experience. ಓಕೆನಾ, ಸೊ ಇದು ಡೆವಲಪ್ಮೆಂಟ್ ಪರ್ಪಸ್ಸಿಗೆ ಮಾತ್ರ ಯೂಸ್ ಮಾಡ್ತೀವಿ ನಾವು. ಇದನ್ನು ಪ್ರೊಡಕ್ಷನಿಗೆ ಯಾವುದೇ ಕಾರಣಕ್ಕೂ ನಾವು ಇದನ್ನು ಆ್ಯಡ್ ಮಾಡಲ್ಲ ಈ ಡಿಪೆಂಡೆನ್ಸೀಸ್ನ. ಅವಾಗ ಆ್ಯಡ್ ಮಾಡಬೇಕು ಅಂತಂದರೆ ರಿಮೂವ್ ಮಾಡ್ತೀವಿ, ಅದಿದ್ರೂ ಕೂಡ ನೋ ಪ್ರಾಬ್ಲಮ್. ಬಟ್ ಮೇಜರಾಗಿ ನಾವು ಯೂಸ್ ಮಾಡೋದು ಡೆವಲಪ್ಮೆಂಟ್ ಪರ್ಪಸ್ಸಿಗೆ ಮಾತ್ರ. ಏನಕ್ಕೆ ಅಂತಂದರೆ ನಾವು ಡೆವಲಪ್ ಮಾಡಬೇಕಾದ್ರೆ ಕ್ವಿಕ್ಕಾಗಿ ಅಪ್ಲಿಕೇಶನ್ನ ರೀಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಸೊ ಆ ಒಂದು ಪರ್ಪಸ್ಸಿಗೋಸ್ಕರ ಈ ಒಂದು ಡೆವ್ ಟೂಲ್ಸ್ನ ಯೂಸ್ ಮಾಡ್ತೀವಿ. ಸೊ ನಾನು ಇದನ್ನು ಆ್ಯಡ್ ಮಾಡ್ತೀನಿ. ಎಕ್ಸ್ಪ್ಲೋರ್ ಅಂತ ಕೊಡೋಣ. ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ನಮಗೆ ಡೆವ್ ಟೂಲ್ಸ್ ಡಿಪೆಂಡೆನ್ಸೀಸಿಯ ಒಂದು ಡಿಪೆಂಡೆನ್ಸಿ ಸಿಗುತ್ತೆ. ಕಾಪಿ ಮಾಡ್ಕೊತೀನಿ ಇದನ್ನು. ಆಮೇಲೆ ನೀವು ನೋಡ್ಬೋದು ಇದು ಸ್ಟಾರ್ಟರ್ ಡಿಪೆಂಡೆನ್ಸಿ ಏನಲ್ಲ. ಓಕೆನಾ, ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ಸ್ಟಾರ್ಟರ್ ಅಂತ ಎಲ್ಲೂ ನಾವು ಕೀವರ್ಡ್ನ ಆ್ಯಡ್ ಮಾಡಿಲ್ಲ. ಸೊ ಇದು ಸ್ಟಾರ್ಟರ್ ಡಿಪೆಂಡೆನ್ಸಿ ಅಲ್ಲ. ಓಕೆ, ಸೊ ನಾನು ಜಸ್ಟ್ ಕಾಪಿ ಮಾಡ್ತೀನಿ. ಅದಾದಮೇಲೆ ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ಲಿಗೆ ಹೋಗೋಣ. ಅಲ್ಲಿ ಆ ಡಿಪೆಂಡೆನ್ಸಿನ ಆ್ಯಡ್ ಮಾಡ್ತೀನಿ ನಾನು. ಓಕೆನಾ, ಆ್ಯಡ್ ಮಾಡಿದ ಮೇಲೆ ಜಸ್ಟ್ ಸೇವ್ ಮಾಡಿಬಿಟ್ಟು ಇಲ್ಲೊಂದು ಆಪ್ಷನ್ ಬರುತ್ತೆ ನಿಮಗೆ, ಲೋಡ್ ಮೇವನ್ ಚೇಂಜಸ್. ಯಾಕಂದರೆ ನಾವು ಮೇವನ್ ಫೈಲಲ್ಲಿ ಒಂದು ಹೊಸ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ದೀವಿ, ಆ ಚೇಂಜಸ್ ನಾವು ರಿಫ್ಲೆಕ್ಟ್ ಆಗೋ ಥರ ಮೇವನಿಗೆ ಹೇಳಬೇಕು. ಓಕೆನಾ, ಇದನ್ನು ಕ್ಲಿಕ್ ಮಾಡಿದ್ರಿ ಅಂತಂದರೆ ಆಟೋಮ್ಯಾಟಿಕಲಿ ಇದು ರೀಲೋಡ್ ಆಗುತ್ತೆ. ಓಕೆನಾ, ಸೊ ರೀಲೋಡ್ ಆಗುತ್ತೆ. ಈಗ ನಾವೇನು ಮಾಡೋಣ ಅಂತಂದರೆ ವಾಪಸ್ಸು ಬ್ರೌಸರಿಗೆ ಹೋಗೋಣ, ರೀಲೋಡ್ ಮಾಡ್ತೀನಿ. ಸ್ಟಿಲ್ ನನಗೇನು ವರ್ಕ್ ಆಗ್ತಿಲ್ಲ. ಏನಕ್ಕೆ ಅಂತಂದರೆ ಫಸ್ಟ್ ಟೈಮ್ ನಾನು ಡೆವ್ ಡಿಪೆಂಡೆನ್ಸಿನ ಆ್ಯಡ್ ಮಾಡಿದಾಗ ಅಪ್ಲಿಕೇಶನ್ನ ಸ್ಟಾಪ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಬೇಕು. ಸೊ ನಾನು ಅದನ್ನೇ ಸೇವ್ ಮಾಡ್ತೀನಿ. ಈಗ ಸ್ಟಾಪ್ ಮಾಡ್ತೀನಿ. ಓಕೆನಾ, ಈಗ ಅಪ್ಲಿಕೇಶನ್ನ ರನ್ ಮಾಡ್ತೀನಿ. ಓಕೆನಾ, ಓಕೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಯಿತು. ಈಗೇನು ಮಾಡೋಣ ಅಂತಂದರೆ ರೀಲೋಡ್ ಮಾಡ್ತೀನಿ. ನನಗೆ ಚೇಂಜಸ್ ರಿಫ್ಲೆಕ್ಟ್ ಆಯಿತು. ಈಗ ಮತ್ತೆ ವಾಪಸ್ ಹೆಚ್ ಟಿ ಎಮ್ ಎಲ್ ಪೇಜಿಗೆ ಹೋಗೋಣ. ನಾನೇನು ಮಾಡ್ತೀನಿ, ಹೆಚ್ ಟಿ ಎಮ್ ಎಲ್ ಪೇಜಸಲ್ಲಿ ಇದನ್ನು ಜಸ್ಟ್ ರಿಮೂವ್ ಮಾಡ್ತೀನಿ. ಆ್ಯಂಡ್ ಆ್ಯಡಿಂಗ್ ಡೆವ್ ಟೂಲ್ಸ್ ಅಂತಿದೆಯಲ್ಲ, ಅದನ್ನು ಆ್ಯಡ್ ಮಾಡಿ ರಿಮೂವ್ ಮಾಡ್ತೀನಿ. ಈಗ ಸೇವ್ ಮಾಡೋಣ. ಸೇವ್ ಮಾಡಿದ ಮೇಲೆ ವಾಪಸ್ ರೀಲೋಡ್ ಮಾಡ್ತೀನಿ. ಸ್ಟಿಲ್ ನನಗೆ ಯಾವುದೇ ಚೇಂಜಸ್ ಆಗ್ತಿಲ್ಲ. ಏನಕ್ಕೆ ಅಂತಂದರೆ ನಾವು ಇಂಟೆಲಿಜೆ ಐಡಿಯಾ ಯೂಸ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಒಂದು ಸ್ಮಾಲ್ ಕಾನ್ಫಿಗರೇಷನ್ನ ನಾವು ಚೇಂಜ್ ಮಾಡಬೇಕು. ವಾಪಸ್ ಹೋಗ್ಬಿಟ್ಟು ಇಂಟೆಲಿಜೆ ಐಡಿಯಾದಲ್ಲಿ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ ಅಂತ ಇದೆ. ಆ ಸೆಟ್ಟಿಂಗ್ಸಲ್ಲಿ ಒಂದು ಆಪ್ಷನ್ ಇದೆ ಬಿಲ್ಡ್ ಎಕ್ಸಿಕ್ಯೂಷನ್ ಡೆಪ್ಲಾಯ್ಮೆಂಟ್ ಅಂತೇಳಿ. ಸೊ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಬಿಲ್ಡ್ ಟೂಲ್ಸಿಗೆ ಹೋಗೋಣ. ಓಕೆನಾ, ಬಿಲ್ಡ್ ಟೂಲ್ಸು ಕಂಪೈಲರ್. ಓಕೆನಾ, ಅಲ್ಲಿ ಕಂಪೈಲರಿಗೆ ಒಂದು ಆಪ್ಷನ್ ಇದೆ ಬಿಲ್ಡ್ ಪ್ರಾಜೆಕ್ಟ್ ಆಟೋಮ್ಯಾಟಿಕಲಿ ಅಂತೇಳಿ. ಸೊ ಅದನ್ನು ಚೆಕ್ ಮಾರ್ಕ್ ಚೆಕ್ ಮಾಡಿರಿ. ಓಕೆನಾ, that is the first changes. ಅದಾದಮೇಲೆ ಲಾಸ್ಟ್ ಇನ್ನೊಂದು ಅಡ್ವಾನ್ಸ್ ಸೆಟ್ಟಿಂಗ್ಸಲ್ಲಿದೆ. ಆ ಅಡ್ವಾನ್ಸ್ ಸೆಟ್ಟಿಂಗ್ಸಲ್ಲಿ ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಒಂದು ಇನ್ನೊಂದು ಆಪ್ಷನ್ ಸಿಗುತ್ತೆ ನಿಮಗೆ, allow automake to start even if the developed application is currently running. In case ಏನಾದರೂ ಇದು ಚೆಕ್ ಮಾರ್ಕ್ ಚೆಕ್ ಆಗಿರಲಿಲ್ಲ ಅಂತಂದರೆ ಇದನ್ನು ಚೆಕ್ ಮಾಡಿರಿ. ಇದು ಆಲ್ರೆಡಿ ಚೆಕ್ ಆಗಿತ್ತು ನನ್ನರಲ್ಲಿ, ಸೊ ಅದಕ್ಕೆ ನಾನು ಚೆಕ್ ಮಾರ್ಕ್ ಮಾಡ್ತಿಲ್ಲ. ಇದು ಅನ್ಚೆಕ್ ಆಗಿತ್ತು ಅಂತಂದರೆ ಚೆಕ್ ಮಾರ್ಕ್ ಮಾಡಿರಿ. ಅದಾದಮೇಲೆ ಕ್ಲಿಕ್ ಓಕೆ ಕೊಡ್ರಿ. ಈಗ ಆ ಚೇಂಜಸ್ ನಮಗೆ ರಿಫ್ಲೆಕ್ಟ್ ಆಗಬೇಕು. ಓಕೆನಾ, ಸೊ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಬೆಟರ್ ನೋಡಿರಿ, ಅಪ್ಲಿಕೇಶನ್ ಆಟೋಮ್ಯಾಟಿಕಲಿ ನಾನು ಚೇಂಜಸ್ ನಾನು ಅದನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಆಟೋಮ್ಯಾಟಿಕಲಿ ರೀಬಿಲ್ಡ್ ಆಯಿತು, ಹೌದಾ? ಈಗ ನಾನು ಹೋಗ್ಬಿಟ್ಟು ಜಸ್ಟ್ ರೀಲೋಡ್ ಮಾಡಿದೆ ಅಂತಂದರೆ ಆಟೋಮ್ಯಾಟಿಕಲಿ ಆ ಚೇಂಜಸ್ ನನಗೆ ರಿಫ್ಲೆಕ್ಟ್ ಆಗ್ತಿದೆ. ಇನ್ನೊಂದು ಸಲ ಟೆಸ್ಟ್ ಮಾಡೋದಾದರೆ ಎಗೇನ್ ವಾಪಸ್ ನಾನು ಈಗ ಏನು ಮಾಡ್ತೀನಿ, ಇದನ್ನು ರಿಮೂವ್ ಮಾಡಿಬಿಟ್ಟು hello world I write my first application using Spring Boot. ಓಕೆನಾ, ಈಗ ಸೇವ್ ಮಾಡಿರಿ, ಆಟೋಮ್ಯಾಟಿಕಲಿ ನನಗೆ ಆ ಚೇಂಜಸ್ಸು ರಿಫ್ಲೆಕ್ಟ್ ಆಗಬೇಕು. ಸೊ ನಾನೇನು ಮಾಡ್ತೀನಿ, ವಾಪಸ್ ಬ್ರೌಸರಿಗೆ ಹೋಗ್ತೀನಿ. ಓಕೆ, ಚೇಂಜಸ್ ಆಗ್ತಾ ಇಲ್ಲ. ಓಕೆ, ಈಗ ನೋಡಿ, I write my first application using Spring Boot. ಅದು ಜಸ್ಟ್ ಒಂದು ಟೂ ತ್ರೀ ಸೆಕೆಂಡ್ಸ್ ಟೈಮ್ ತಗೊಳುತ್ತೆ ಅದು ಚೇಂಜಸ್ ಆಗಲಿಕ್ಕೆ. ಜಸ್ಟ್ ಆ ಟೂ ತ್ರೀ ಸೆಕೆಂಡ್ಸ್ ವೆಯ್ಟ್ ಮಾಡಿರಿ, ಆಟೋಮ್ಯಾಟಿಕಲಿ ನಿಮಗೆ ಆ ಚೇಂಜಸ್ಸು ಬ್ರೌಸರಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಇದರಿಂದ ಏನು ಅವಾಯ್ಡ್ ಆಯ್ತು ನಮಗೆ, ಅಪ್ಲಿಕೇಶನ್ನ ಸ್ಟಾಪ್ ಮಾಡು ಮತ್ತೆ ರೀಸ್ಟಾರ್ಟ್ ಮಾಡು, ಅದು ಯಾವುದೂ ನಮಗೆ ತಲೆನೋವಿಲ್ಲ ಈ ಸಲ. ಏನಕ್ಕೆ ಅಂತಂದರೆ ಡೆವ್ ಟೂಲ್ಸ್ನ ಆ್ಯಡ್ ಮಾಡಿದ್ವಿ, ಆಟೋಮ್ಯಾಟಿಕಲಿ ನಾವು ಏನೇ ಚೇಂಜಸ್ ಮಾಡಿದ್ರು ಅದು ರಿಫ್ಲೆಕ್ಟ್ ಆಗುತ್ತೆ. ಜಸ್ಟ್ ನಾನಿಲ್ಲಿ ವೆಬ್ ಪೇಜಸ್ ಅಂದರೆ ಹೆಚ್ ಟಿ ಎಮ್ ಎಲ್ ಪೇಜಸಲ್ಲಿ ಚೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ರೀತಿ ನಾವು ಜಾವಾದಲ್ಲೂ ಕೂಡ ನಾವು ಜಾವಾ ಫೈಲಲ್ಲಿ ಕೂಡ ನಾವು ಏನೇ ಚೇಂಜಸ್ ಮಾಡಿದರೂ ಕೂಡ ಆಟೋಮ್ಯಾಟಿಕಲಿ ಅದು ಅಪ್ಲಿಕೇಶನ್ ರೀಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ಪ್ರೂವ್ ಮಾಡ್ಲಿಕ್ಕೆ ನಾನೇನು ಮಾಡ್ತೀನಿ, ಹಲೋ ಕಂಟ್ರೋಲರಲ್ಲಿ ನಾವೊಂದು ಮೆಥಡ್ನ ಬರೆದಿದ್ದೀವಿ, ಹೌದಾ? ಈ ಮೆಥಡಲ್ಲಿ ನಾನೇನು ಮಾಡ್ತೀನಿ, ಆ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಒಂದು system dot out dot print L N ಸ್ಟೇಟ್ಮೆಂಟ್ನ ಬರಿತೀನಿ. ಆಟೋಮ್ಯಾಟಿಕಲಿ ನಾನು ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡಲ್ಲ, ಆಟೋಮ್ಯಾಟಿಕಲಿ ನಿಮಗೆ ನೋಡ್ಬೋದು ನಮಗೆ ಅಲ್ಲಿ ಕನ್ಸೋಲಲ್ಲಿ ನಮಗೆ ಆ ಒಂದು ಔಟ್ಪುಟ್ ಡಿಸ್ಪ್ಲೇ ಆಗುತ್ತೆ. ಸೊ ನಾನೇನು ಮಾಡ್ತೀನಿ, system dot out dot print L N this is show hello page method. ಓಕೆನಾ? ಸೊ ಜಸ್ಟ್ ನಾನು ಇದನ್ನು ಬರಿತೀನಿ, ಸೇವ್ ಮಾಡ್ತೀನಿ. ಓಕೆನಾ? ಸೇವ್ ಮಾಡಿದ ಮೇಲೆ ಆಟೋಮ್ಯಾಟಿಕಲಿ ನನಗೆ ಅಪ್ಲಿಕೇಶನ್ನು ಈ ಒಂದು you are L ಕಾಲ್ ಆದಾಗ ಆಟೋಮ್ಯಾಟಿಕಲಿ ನನಗೆ ಈ ಒಂದು ಸ್ಟೇಟ್ಮೆಂಟ್ ಪ್ರಿಂಟ್ ಆಗುತ್ತೆ. ಓಕೆನಾ? ಅಪ್ಲಿಕೇಶನ್ ಆಲ್ರೆಡಿ ರೀಸ್ಟಾರ್ಟ್ ಆಗಿದೆ, ನೀವು ನೋಡ್ಬೋದು. ಇದನ್ನು ಕ್ಲಿಯರ್ ಕನ್ಸೋಲ್ ಮಾಡ್ತೀನಿ ನಾನು. ಈಗೇನು ಮಾಡೋಣ ಅಂತಂದರೆ ವಾಪಸ್ ನಾನು ಮತ್ತೆ ಇದನ್ನು ರೀಲೋಡ್ ಮಾಡ್ತೀನಿ. ಈ ಪೇಜ್ನ ಈ ಪೇಜ್ನ ರೀಲೋಡ್ ಮಾಡಿದೆ, ನೋಡ್ಬೋದು ನೀವು, ಆಟೋಮ್ಯಾಟಿಕಲಿ ನಾನು ಮಾಡಿರೋ ಚೇಂಜಸ್ಸು ಕನ್ಸೋಲಲ್ಲಿ ಪ್ರಿಂಟ್ ಆಗಿದೆ. This is the show hello page. ನಾನು ಯಾವುದೇ ಥರ ಸರ್ವರ್ನ ಸ್ಟಾಪ್ ಮಾಡಲಿಲ್ಲ, ರೀಸ್ಟಾರ್ಟ್ ಮಾಡಲಿಲ್ಲ, ಆಟೋಮ್ಯಾಟಿಕಲಿ ನನ್ನ ಚೇಂಜಸ್ ಎಲ್ಲ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ. ಇದೇ ರೀತಿ ನಾವು ಮುಂದೆ ಎಷ್ಟೊಂದು ಕೋಡ್ ಬರೆದಾಗ ನಾವು ಸರ್ವರ್ನ ರೀಸ್ಟಾರ್ಟ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಓಕೆ, ಇದಿಷ್ಟು ಡೆವ್ ಟೂಲ್ಸ್ ಬಗ್ಗೆ ಆಯಿತು. I hope ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಲಾಸ್ಟ್ ಟಾಪಿಕ್ ಏನಪ್ಪ ಅಂತಂದರೆ, ನೆಕ್ಸ್ಟ್ ಟಾಪಿಕ್ಕು ನಾವು ಯಾವ ರೀತಿ ಅಪ್ಲಿಕೇಶನ್ನ ಕಮ್ಯಾಂಡ್ Prompt ಅದರಲ್ಲಿ ನಾವು ರನ್ ಮಾಡ್ಬೋದು. I D ಇನ ಬಿಟ್ಟು ನಾವು ಯಾವ ರೀತಿ ರನ್ ಮಾಡ್ಬೋದು, ಓಕೆನಾ. ಸೊ ಫಸ್ಟು ಜಾವಾ ಕಮಾಂಡ್ನ ಯೂಸ್ ಮಾಡಿ ಯಾವ ರೀತಿ ರನ್ ಮಾಡೋದು ಅಂತ ಡಿಸ್ಕಸ್ ಮಾಡೋಣ. ಸೊ ನಾನೇನು ಮಾಡ್ತೀನಿ, ಈ ಅಪ್ಲಿಕೇಶನ್ನ ಸ್ಟಾಪ್ ಮಾಡ್ತೀನಿ. ಈಗ ಅಪ್ಲಿಕೇಶನ್ ಸ್ಟಾಪ್ ಆಗಿದೆ, ಓಕೆನಾ. ಈಗ ನಾವು ಟಾರ್ಗೆಟ್ ಫೋಲ್ಡ್ರಲ್ಲಿ ಹೋಗೋಣ, ಓಕೆನಾ. ಟಾರ್ಗೆಟ್ ಫೋಲ್ಡ್ರಲ್ಲಿ ಆಲ್ರೆಡಿ ಜಾರ್ ಫೈಲು ಜನರೇಟ್ ಆಗಿದೆ, ಓಕೆನಾ. ಬಟ್ ಇದು ಲೇಟೆಸ್ಟ್ ಜಾರ್ ಅಲ್ಲ ಇದು, ಓಕೆನಾ. ಪ್ರೀವಿಯಸ್ಲಿ ನಾವೇನು ಬಿಲ್ಡ್ ಮಾಡಿದಾಗ ಕೊಟ್ಟಿದ್ದಲ್ಲ ಆ ಜಾರು. ಸೊ ನಾನು ಪ್ರೀವಿಯಸ್ಲಿ ಈಗ ಏನು ಚೇಂಜಸ್ ಎಲ್ಲ ಮಾಡಿದ್ನಲ್ಲ, ಈ ಎಲ್ಲ ಚೇಂಜಸ್ ಈ ಒಂದು ಜಾರ್ ಫೈಲಲ್ಲಿ ಇರಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಇದನ್ನು ಫಸ್ಟು ಕ್ಲೀನ್ ಮಾಡ್ತೀನಿ, ಓಕೆನಾ. ಈ ಡೈರೆಕ್ಟರಿನ ನಾನು ಡಿಲೀಟ್ ಮಾಡ್ಬೋದು, ಇಲ್ಲ ಅಂತಂದರೆ ಜಸ್ಟ್ ಮೇವನ್ನ ಕ್ಲೀನ್ ಮಾಡಿದೆ ಅಂತಂದರೆ ಆಟೋಮ್ಯಾಟಿಕಲಿ ಇದು ಜಾರ್ ಫೈಲು ಡಿಲೀಟ್ ಆಗುತ್ತೆ. ಸೊ ನಾನೇನು ಮಾಡೋಣ ಅಂತಂದರೆ ಇಲ್ಲಿ ಮೇವನ್ ಅಂತ ಒಂದು ಆಪ್ಷನ್ ಇರುತ್ತೆ ನಿಮಗೆ ಇಂಟೆಲಿಜೆ ಐಡಿಯಾದಲ್ಲಿ, ಅದನ್ನು ಜಸ್ಟ್ ಎಕ್ಸ್ಪ್ಯಾಂಡ್ ಮಾಡಿರಿ. ಇಲ್ಲಿ ನೋಡ್ಬೋದು ನೀವು ಈ ಪ್ರೊಫೈಲ್ನ ಓಪನ್, ಈ ಪ್ರೊಫೈಲ್ಗಿನ ಮುಂಚೆ ಇಲ್ಲಿ ಡೆಮೋ ಅಂತಿರುತ್ತೆ, ಆ ಡೆಮೋನ ಓಪನ್ ಮಾಡಿ, ಅಥವಾ ನೀವು ಲೈಫ್ ಸೈಕಲ್ ಅಂತ ಇರುತ್ತೆ, ಆ ಲೈಫ್ ಸೈಕಲ್ನ ಓಪನ್ ಮಾಡಿದ್ರೆ ಅಂತಂದರೆ ಕ್ಲೀನ್ ಅಂತಿರುತ್ತೆ, ಪ್ಯಾಕೇಜ್ ಅಂತಿರುತ್ತೆ, ಇನ್ಸ್ಟಾಲ್ ಅಂತಿರುತ್ತೆ. ಸೊ ಫಸ್ಟ್ ನಾವು ಕ್ಲೀನ್ ಮಾಡೋಣ. ಕ್ಲೀನ್ ಮಾಡಿದ್ವಿ ಅಂತಂದರೆ ಆ ಜಾರ್ ಫೈಲು ಡಿಲೀಟ್ ಆಗುತ್ತೆ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ರನ್ ಮೇವನ್ ಬಿಲ್ಡ್ ಅಂತಿದೆ, ಅದನ್ನು ಕ್ಲಿಕ್ ಮಾಡ್ತೀನಿ. ಫಸ್ಟ್ ನೀವು ಅದನ್ನು ಸೆಲೆಕ್ಟ್ ಮಾಡಿರಬೇಕು ಕ್ಲೀನ್ ಅನ್ನೋದನ್ನು, ಓಕೆನಾ. ನೋಡಿ ಬಿಲ್ಡ್ ಸಕ್ಸಸ್ ಆಯಿತು. ಈಗ ನೀವು ನೋಡಿದ್ರಿ ಅಂತಂದರೆ ನಮಗೆ ಆ ಟಾರ್ಗೆಟ್ ಫೋಲ್ಡ್ರಲ್ಲಿ ಆ ಜಾರ್ ಫೈಲ್ ಇಲ್ಲ, ಓಕೆನಾ. ಆ ಜಾರ್ ಫೈಲ್ ಡಿಲೀಟ್ ಆಗಿದೆ. ಸೊ ನಾವೀಗ ಹೊಸದಾಗಿ ಆ ಜಾರ್ ಫೈಲ್ನ ಜನ್ರೇಟ್ ಮಾಡೋಣ. ಸೊ ಜನ್ರೇಟ್ ಮಾಡಲಿಕ್ಕೆ ಏನು ಮಾಡೋಣ, ಪ್ಯಾಕೇಜ್ ಅಂತನಾದ್ರು ಕೊಡ್ಬೋದು, ಇಲ್ಲ ನೀವು ಇನ್ಸ್ಟಾಲ್ ಅಂತನಾದ್ರು ಕೊಡ್ಬೋದು. ಸೊ ನಾನು ಪ್ಯಾಕೇಜ್ ಅಂತ ಕೊಡ್ತೀನಿ, ಓಕೆನಾ. ಇದೇನು ಮಾಡುತ್ತೆ, ಬಿಲ್ಡ್ ಮಾಡಲಿಕ್ಕೆ ಶುರು ಮಾಡುತ್ತೆ, ಓಕೆನಾ. ನೋಡ್ಬೋದು ನಮಗೆ ಬಿಲ್ಡ್ ಸಕ್ಸಸ್ ಅಂತ ಬಂದಿದೆ. ಹಾಗೆಯೇ ಇಲ್ಲಿ ನೋಡ್ಬೋದು ಜಾರ್ ಫೈಲು ಜನ್ರೇಟ್ ಆಗಿದೆ. ಈ ಜಾರ್ ಫೈಲಿಗೆ ನೇಮ್ ನೋಡ್ಬೋದು, demo zero point zero point one snapshot ಅಂತಿದೆ, ಹೌದಾ. ಸೊ ಈ ನೇಮ್ ಎಲ್ಲಿಂದ ಬಂದಿದೆ ಅಂತಂದರೆ ನಾವು ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ಗೆ ಹೋಗೋಣ. ಈ ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ಲಿ ಟಾಪಲ್ಲಿ ಹೋದ್ರಿ ಅಂತಂದರೆ ನೀವು ಸೊ ಇಲ್ಲಿ ನೋಡ್ಬೋದು ಆ ವರ್ಷನ್ ನೇಮ್ನ ಕೊಟ್ಟಿದ್ವಿ, ಹೌದಾ, zero point zero point zero point one snapshot. ಈ ಸ್ನ್ಯಾಪ್ಶಾಟ್ ವರ್ಷನ್ನೇ ಆ ನೇಮ್ಗಿರುತ್ತೆ, ಓಕೆನಾ. Artifact I D plus version name ಅವೆರಡನ್ನು ಅಟ್ಯಾಚ್ ಮಾಡಿ ಕಂಬೈನ್ ಮಾಡಿ it is going to create the file name. Jar ಫೈಲಿಗೆ ಆ ಒಂದು ಫೈಲ್ ನೇಮ್ನ ಪ್ರೊವೈಡ್ ಮಾಡುತ್ತೆ. ಓಕೆ, ಈಗ ಜಾರ್ ಫೈಲ್ ಜನ್ರೇಟ್ ಆಗಿದೆ. ಈ ಜಾರ್ ಫೈಲ್ನ ನಾವು ರನ್ ಮಾಡೋಣ. ಸೊ ಫಸ್ಟ್ ನಾವು ಈ ಜಾರ್ ಫೈಲ್ನ ರನ್ ಮಾಡಬೇಕು ಅಂತಂದರೆ ಐದರ್ ನೀವು ಈ ಜಾರ್ ಫೈಲ್ನ ನೀವು ಎಲ್ಲಾದರೂ ಒಂದು ಡೆಸ್ಕ್ಟಾಪಲ್ಲಿ ಆ್ಯಡ್ ಮಾಡ್ಕೋಬೋದು, that is the first thing. ನಾನೇನು ಮಾಡ್ತೀನಿ, ಅದನ್ನು ಡೆಸ್ಕ್ಟಾಪಲ್ಲೇ ಆ್ಯಡ್ ಮಾಡ್ತೀನಿ, ಅಥವಾ ಡೌನ್ಲೋಡ್ಸ್ ಫೋಲ್ಡರಲ್ಲಿ ಕೂಡ ಆ್ಯಡ್ ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ಅದನ್ನು ಕಾಪಿ ಮಾಡ್ತೀನಿ ಫಸ್ಟು. ಕಾಪಿ this, okay. ನಾನು ಕಾಪಿ ಮಾಡಿದ ಮೇಲೆ ನಾನೇನು ಮಾಡ್ತೀನಿ, ನನ್ನ ಫೈಲ್ ಎಕ್ಸ್ಪ್ಲೋರರ್ ಓಪನ್ ಮಾಡಿಬಿಟ್ಟು ವರ್ಕ್ ಸ್ಪೇಸ್ಗೆ ಹೋಗ್ತೀನಿ. ವರ್ಕ್ ಸ್ಪೇಸಲ್ಲಿ ನಾನು ಆಲ್ರೆಡಿ ಒಂದು ಫೋಲ್ಡರ್ನ ಕ್ರಿಯೇಟ್ ಮಾಡಿದ್ದೆ ಮುಂಚೆಗೆ ಹೇಳ್ದಂಗೆ, ಓಕೆನಾ. ಅದು ಯಾವುದಾದ್ರು ಜಾವಾ ಆ್ಯಂಡ್ ಸ್ಪ್ರಿಂಗ್ ಬೂಟ್, ಆ ಫೋಲ್ಡ್ರಲ್ಲೇ ನಾನು ಅದನ್ನು ಪ್ಲೇಸ್ ಮಾಡ್ತೀನಿ. ಈಗ ಅದನ್ನು ರನ್ ಮಾಡೋಣ. ಸೊ ಅದನ್ನು ರನ್ ಮಾಡಬೇಕು ಅಂತಂದರೆ ನಾನು ಎಗೇನ್ ಆ ಪಾತಿಗೆ ಹೋಗಬೇಕು, ಓಕೆನಾ. ಅಥವಾ ನಾವು ಎಲ್ಲಿಂದನಾದರೂ ನಾವು ರನ್ ಮಾಡ್ಬೋದು. ಜಾರ್ ಫೈಲ್ ರನ್ ಮಾಡ್ತಿದ್ದೀವಿ, ಹೌದಾ. ಜಾವಾ ಕಮಾಂಡ್ ಯೂಸ್ ಮಾಡೋದ್ರಿಂದ ಅದನ್ನು ಎಲ್ಲಿಂದ ಬೇಕಾದರೂ ರನ್ ಮಾಡ್ಬೋದು. ನಾನೇನು ಮಾಡ್ತೀನಿ, ಈಗ ಟರ್ಮಿನಲ್ ಓಪನ್ ಮಾಡ್ತೀನಿ. ನೀವೇನಾದರೂ ವಿಂಡೋಸ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಕಮಾಂಡ್ ಪ್ರಾಂಪ್ಟ್ ಓಪನ್ ಮಾಡಿ. ಸೊ ಜಸ್ಟ್ ಇನ್ಕ್ರೀಸ್ ಮಾಡ್ತೀನಿ. ಸೊ ಈಗ ಫಸ್ಟು ಆ ಡೈರೆಕ್ಟ್ರಿಗೆ ಹೋಗ್ಬೇಕು ನಾನು. ಆ ಡೈರೆಕ್ಟ್ರಿ ಯಾವುದಾದ್ರು ಡೈರೆಕ್ಟ್ರಿ, ಜಾವಾ ಮತ್ತು Spring Boot, C D work space Java and Spring Boot, ಓಕೆನಾ. ಆ ಡೈರೆಕ್ಟ್ರಿ ಒಳಗಡೆ ಇದ್ದೀನಿ. ಫೈಲ್ನ ಬೇಕಿದ್ರೆ ನಾನು ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ, ಓಕೆನಾ. ನಮ್ಮ ಹತ್ರ ಜಾರ್ ಫೈಲ್ ಇದೆ. ಸೊ ಇದನ್ನು ರನ್ ಮಾಡಬೇಕು ಅಂತಂದರೆ java hyphen jar demo Zero point zero point one snapshot dot jar, ಓಕೆನಾ? ಇದನ್ನು ಮಾಡಿ ನಾನು ಎಂಟರ್ ಮಾಡಿದೆ ಅಂತಂದರೆ ಸಾಕು, ಆಟೋಮ್ಯಾಟಿಕಲಿ ನೋಡ್ಬೋದು ನೀವು ಅಪ್ಲಿಕೇಶನ್ ಸ್ಟಾರ್ಟ್ ಆಯಿತು. ನಾವು ಕಮಾಂಡ್ ಪ್ರಾಂಪ್ಟಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತಲ್ಲ ಅದೇ ರೀತಿ ಇಲ್ಲಿ ಕೂಡ ಸ್ಟಾರ್ಟ್ ಆಗುತ್ತೆ. ಐ ಡಿದಲ್ಲಿ ಯಾವ ರೀತಿ ರನ್ ಮಾಡಿದಾಗ ಸ್ಟಾರ್ಟ್ ಆಗುತ್ತಲ್ಲ ಅದೇ ರೀತಿ ನಿಮಗೆ ಇಲ್ಲಿ ಕೂಡ ಸಿಗುತ್ತೆ. ನೀವು ಇಲ್ಲೂ ನೋಡ್ಬೋದು application started on the port eight nine zero nine zero. ಬ್ರೌಸರಿಗೆ ಹೋಗೋಣ. ಬ್ರೌಸರಿಗೆ ಹೋಗ್ಬಿಟ್ಟು ನಾನು ಇದನ್ನು ಕ್ಲೋಸ್ ಮಾಡ್ತೀನಿ, ಮತ್ತೆ ರೀ ಓಪನ್ ಮಾಡ್ತೀನಿ. Local host nine zero nine zero enter ಮಾಡ್ತೀನಿ. ನನಗೆ ಸೇಮ್ ಡಿಸ್ಪ್ಲೇ ಆಗುತ್ತೆ ಟೆಕ್ಸ್ಟು. ಬಟ್ ನೀವೀಗ ಕಮಾಂಡ್ ಪ್ರಾಂಪ್ಟಿಗೆ ಹೋದ್ರಿ ಅಂತಂದರೆ ನಮಗೆ ಆ ಮೆಥಡ್ ಡಿಸ್ಪ್ಲೇ ಆಗಿದೆ, ಆ message this is show hello page, ಓಕೆನಾ? ಸೊ ಈ ರೀತಿ ನಾವು ಜಾರ್ ಫೈಲ್ನ ಜನ್ರೇಟ್ ಮಾಡಿ ಆ ಜಾರ್ನ ನಾವು ಜಾವಾ ಕಮಾಂಡ್ ಥ್ರೂ ರನ್ ಮಾಡ್ಬೋದು. This is the first option. ಇಲ್ಲಿ ನೋಡ್ಬೋದು ನೀವು, ನಾನು ಯಾವುದೇ ಥರ ಸರ್ವರ್ನ ಇನ್ಸ್ಟಾಲ್ ಮಾಡಿಲ್ಲ. ಆಟೋಮ್ಯಾಟಿಕಲಿ ಆ ಜಾರ್ ಫೈಲಲ್ಲೇ ಒಂದು ಸರ್ವರ್ ಎಂಬೆಡ್ ಆಗಿರೋದ್ರಿಂದ ಆಟೋಮ್ಯಾಟಿಕಲಿ ಅದು ಒಂದು ಪೋರ್ಟ್ ನಂಬರ್ನ ಸ್ಟಾರ್ಟ್ ಮಾಡಿ ಟಾಮ್ ಕ್ಯಾಟ್ ಸರ್ವರ್ ಸ್ಟಾರ್ಟ್ ಆಗಿ ಪೋರ್ಟ್ನ ಎಸ್ಟಾಬ್ಲಿಷ್ ಮಾಡುತ್ತೆ. ಅಲ್ಲಿ ನಾನು ನನ್ನ ಅಪ್ಲಿಕೇಶನ್ನ ಕಂಟೆಂಟ್ನ ವ್ಯೂ ಮಾಡ್ತಾ ಇದ್ದೀನಿ ಬ್ರೌಸರಲ್ಲಿ, ಓಕೆನಾ? ಸೊ ಈಗೇನು ಮಾಡೋಣ ಅಂತಂದರೆ ಇದನ್ನು ಸ್ಟಾಪ್ ಮಾಡಬೇಕು ಅಂತಂದರೆ ಜಸ್ಟ್ ನೀವು command C or command Z ಅಥವಾ control C, okay, control C type ಮಾಡಿದೆ ಅಂತಂದರೆ ನೀವು ಆ ಅಪ್ಲಿಕೇಶನ್ ಸ್ಟಾಪ್ ಆಗುತ್ತೆ ಕಮಾಂಡ್ ಪ್ರಾಂಪ್ಟಲ್ಲಿ. ನೆಕ್ಸ್ಟ್ ಆಪ್ಷನ್ ಯಾವುದಿದೆ? M V N W command, ಹೌದಾ? ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ ವಾಪಸ್ ಇಂಟೆಲಿಜೆಗೆ ಹೋಗ್ತೀನಿ. ಎಗೇನ್ ನಾನು ಅದನ್ನು ಕ್ಲೀನ್ ಮಾಡ್ತೀನಿ, ಫಸ್ಟು ಕ್ಲೀನ್ ಮಾಡ್ತೀನಿ, ಓಕೆನಾ? ಆ ಜಾರ್ ಫೈಲು ಡಿಲೀಟ್ ಆಗುತ್ತೆ, ಓಕೆನಾ? ಟಾರ್ಗೆಟ್ ಫೋಲ್ಡ್ರಲ್ಲಿ ಎಲ್ಲೋಯ್ತು ಟಾರ್ಗೆಟ್, ಓಕೆ, ಟಾರ್ಗೆಟ್ ಫೋಲ್ಡ್ರಲ್ಲಿ ಜಾರ್ ಫೈಲ್ ಇಲ್ಲ. ಸೊ ನಾನೀಗ ಎಮ್ ವಿ ಎನ್ ಡಬ್ಲ್ಯೂ ಈ ಎರಡು ಫೈಲ್ ಏನಿದೆಯಲ್ಲ, ಎಮ್ ವಿ ಎನ್ ಡಬ್ಲ್ಯೂ ಹಾಗೆ M V N W dot C M D. ನೀವು ವಿಂಡೋಸಲ್ಲಿ ಯೂಸ್ ಮಾಡ್ತೀರಾ ಅಂತಂದರೆ dot C M D use ಮಾಡ್ತೀರಾ, ಎಮ್ ವಿ ಎನ್ ಡಬ್ಲ್ಯೂನ ನೀವು ವಿನ ಲಿನಕ್ಸು ಅಥವಾ ಮ್ಯಾಕಲ್ಲಿ ಯೂಸ್ ಮಾಡ್ತೀರಾ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಪ್ಯಾಕೇಜ್ ಮಾಡ್ಬೋದು ಅಂತ ನೋಡೋಣ. ಸೊ ನಾನು ಇಂಟೆಲಿಜೆ ಐಡಿಯಾದಿಂದನೇ ಯೂಸ್ ಮಾಡ್ತೀನಿ. ಇಲ್ಲೊಂದು ನಿಮಗೆ ಆಪ್ಷನ್ ಇರುತ್ತೆ ಟರ್ಮಿನಲ್ ಅಂತೇಳಿ. ಆ ಟರ್ಮಿನಲ್ ಓಪನ್ ಮಾಡಿದ್ರಿ ಅಂತಂದರೆ ಕರೆಂಟ್ ಡೈರೆಕ್ಟ್ರಿಲಿ ನೀವಿರೋ ಒಂದು ಟರ್ಮಿನಲ್ಲು ಓಪನ್ ಆಗುತ್ತೆ, ಓಕೆನಾ? ಇಲ್ಲಿ ಕರೆಂಟ್ ಡೈರೆಕ್ಟ್ರಿ ಟರ್ಮಿನಲ್ ಓಪನ್ ಆಗಿಲ್ಲ. ಸೊ ನಾವೇನು ಮಾಡೋಣ ಅಂತಂದರೆ ಆ ಒಂದು ಡೈರೆಕ್ಟ್ರಿಗೆ, ಓಕೆ, ಡೆಮೋದಲ್ಲೇ ಇದ್ದೀನಿ ನಾನು, ಡೆಮೋ ಭೂಷಣ್ ಸಿರ್ಗೂರ್, ಓಕೆನಾ? ಆ ಡೆಮೋ ಅನ್ನೋ ಒಂದು ಫೋಲ್ಡ್ರಲ್ಲೇ ಇರೋದ್ರಿಂದ ನಾನು ಆಟೋಮೆಟಿಕ್ಕಾಗಿ ಆ ಒಂದು ಎಮ್ ವಿ ಎನ್ ಡಬ್ಲ್ಯೂ ಕಮಾಂಡ್ನ ರನ್ ಮಾಡ್ಬೋದು. ನೀವು ಇದನ್ನು ಎಮ್ ವಿ ಎನ್ ಡಬ್ಲ್ಯೂನ ಈ ಒಂದು ಡೈರೆಕ್ಟ್ರಿಯಿಂದ ಬಿಟ್ಟು ಬೇರೆ ಡೈರೆಕ್ಟ್ರಿಲಿ ರನ್ ಮಾಡೋಕೆ ಹೋದ್ರಿ ಅಂತಂದರೆ ರನ್ ಆಗಲ್ಲ ಅದು, ಓಕೆನಾ? ಸೊ ನಾನೇನು ಮಾಡ್ತೀನಿ, M V N W space ಏನು ಕೊಡ್ಬೇಕು ನಾನು, ಪ್ಯಾಕೇಜ್ ಅಂತ ಕೊಡಬೇಕು. ನಾನು ಇಲ್ಲೇನು ಕೊಟ್ಟಿದ್ದಲ್ಲ ಪ್ಯಾಕೇಜು, ಏನಕ್ಕೆ ಕೊಟ್ಟೆ ನಾನು ಈ ಪ್ಯಾಕೇಜ್ ಅನ್ನೋದನ್ನು, ಅದು ಬಿಲ್ಡ್ ಆಗಲಿಕ್ಕೆ. So M V N W space package ಇದನ್ನು ಎಂಟರ್ ಮಾಡಿದ್ರಿ ಅಂತಂದರೆ ನೋಡ್ಬೋದು ನೀವು ಬಿಲ್ಡ್ ಮಾಡಲಿಕ್ಕೆ ಶುರು ಮಾಡುತ್ತೆ, ಓಕೆನಾ? ಈ ಸಲ ನಾನು ಯಾವ ರೀತಿ ಬಿಲ್ಡ್ ಮಾಡಿದೆ, using M V N W command use ಮಾಡಿ, ಓಕೆನಾ? ಸೊ ಬಿಲ್ಡ್ ಸಕ್ಸಸ್ ಅಂತ ಬಂದಿದೆ, ಜಾರ್ ಫೈಲ್ ಜನ್ರೇಟ್ ಆಗಿದೆ. ಸೊ ಇದನ್ನು ನಾನೀಗ ರನ್ ಮಾಡಬೇಕಪ್ಪ. ರನ್ ಮಾಡಬೇಕಂತಂದರೆ ಏನು ಮಾಡಬೇಕು, ಎಗೇನ್ ಆ ಡೈರೆಕ್ಟ್ರಿ ಒಳಗಡೆಗೆ ಹೋಗಬೇಕು. ಸೊ ನಾನು ಏನು ಮಾಡ್ತೀನಿ, ಸೇಮ್ ಎಮ್ ವಿ, ಸೊ ನಾವೇನು ಕೊಡಬೇಕು, dot M V N W Spring boot colon run, ಓಕೆನಾ? M V N W spring minus boot colon run ಇದನ್ನು ನೀವು ಕೊಟ್ಟರಿ ಅಂತಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಪೋರ್ಟ್ ನೈನ್ ಜೀರೋ ನೈನ್ ಜೀರೋಗೆ. ಸೊ ನಾನೇನು ಮಾಡ್ತೀನಿ, ವಾಪಸ್ ಬ್ರೌಸರಿಗೆ ಹೋಗೋಣ. ಸೊ ಇದನ್ನು ಜಸ್ಟ್ ಕ್ಲೋಸ್ ಮಾಡ್ತೀನಿ, ಇನ್ನೊಂದು ಸಲ ಓಪನ್ ಮಾಡ್ತೀನಿ, local host nine zero nine zero. So ನೋಡ್ಬೋದು ಸೇಮ್ ಕಂಟೆಂಟ್ ನಮಗೆ ಡಿಸ್ಪ್ಲೇ ಆಗ್ತಾ ಇದೆ, ಓಕೆನಾ? ಈಗೇನು ಮಾಡೋಣ ಅಂತಂದರೆ ನೋಡ್ಬೋದು ಇಲ್ಲಿ ನನಗೆ ಆ ಒಂದು ಮೆಥಡ್ ಕಾಲ್ ಆಗಿರೋದು ಕೂಡ ನನಗೆ ಸಿಸ್ಟಮ್ ಡಾಟ್ ಔಟ್ ಡಾಟ್ ಪ್ರಿಂಟಲ್ಲಿ ನಾವೇನು ಪ್ರಿಂಟ್ ಮಾಡಿದ್ವಲ್ಲ ಅದು ಕೂಡ ಪ್ರಿಂಟ್ ಆಗ್ತಾ ಇದೆ. ಸೊ ಈ ರೀತಿ ನಾವು ಎರಡು ರೀತಿ ನಾವು ಸ್ಪ್ರಿಂಗ್ ಅಪ್ಲಿ ಬೂಟ್ ಅಪ್ಲಿಕೇಶನ್ನ ರನ್ ಮಾಡ್ಬೋದು. I D through run ಮಾಡ್ಬೋದು, ಕಮಾಂಡ್ ಲೈನ್ ಥ್ರೂ ರನ್ ಮಾಡ್ಬೋದು, M V N W through command ಕೂಡ ರನ್ ಮಾಡ್ಬೋದು. ಓಕೆ, ಸೊ I hope ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಮುಂದಿನ ವೀಡಿಯೋದಲ್ಲಿ ಬೇರೆ ಕಾನ್ಸೆಪ್ಟ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ.